Yajamana ಸೀರಿಯಲ್ನ ಇಪ್ಪತ್ತೆಂಟನೇ ಎಪಿಸೋಡ್ಗೆ ಸ್ವಾಗತ. ರಾಘು ಮನೆಗೆ ಬರ್ತಾನೆ. ತಂಗಿರಿಬ್ಬರಿಗೂ ಅಣ್ಣನ ಕೈ ಮೇಲೆ ಝಾನ್ಸಿ ಹಚ್ಚೆ ಇದೆ ಅಂತ ಅನುಮಾನ ಇರುತ್ತೆ. ಅಣ್ಣ ಬರ್ತಿದ್ದಂಗೆ ಕೈ ಕೊಡಲಿ ಅಂತ ಎಡಗೈ ಚೆಕ್ ಮಾಡ್ತಾರೆ, ಹಚ್ಚೆ ಇರಲ್ಲ. ಬಲಗೈ ಚೆಕ್ ಮಾಡೋ ಅಷ್ಟರಲ್ಲಿ ಅರ್ಜೆಂಟ್ ವಾಶ್ರೂಮ್ ಹೋಗ್ಬೇಕು ಅಂತ ಅವರಿಂದ ಹೇಗೋ ತಪ್ಪಿಸ್ಕೊಂಡು ಹೋಗ್ತಾನೆ ರಾಘು. ಝಾನ್ಸಿ ತಾತ ತನ್ನ ಫ್ರೆಂಡು ಕಡಲೂರು ಶ್ರೀನಿವಾಸ್ ಹತ್ರ ಫೋನಲ್ಲಿ ಮಾತಾಡ್ತಾ, ಗಂಡ ಹೆಂಡತಿ ಇಬ್ಬರನ್ನು ತೋರಿಸ್ತೀನಪ್ಪ ಅಂತ ಝಾನ್ಸಿನ ಕೂಗ್ತಾ ಬಂದು, ನಿನ್ ಗಂಡನ ಕರಿಯಮ್ಮ, ನನ್ನ ಫ್ರೆಂಡು ನಿಮ್ಮಿಬ್ರು ನೋಡ್ಬೇಕಂತೆ, ಯಾಕೋ ಮದುವೆ ಕರೆದಿಲ್ಲ ಅಂತ ಬೇರೆ ಬೈತಾ ಇದ್ದಾನೆ, ಬೇಗ ನಿನ್ ಗಂಡನ ಕರಿಯಮ್ಮ ಅಂತಾರೆ. ಝಾನ್ಸಿ ರಾಘು ಡಾರ್ಲಿಂಗ್ ಅಂತ ಕರೀತಾಳೆ. ಆದರೆ ರಾಘು ಝಾನ್ಸಿಗೆ ಮೆಸೇಜ್ ಮಾಡಿ ಮನೆಗೆ ಹೋಗಿರ್ತಾನೆ. ಅದು ಝಾನ್ಸಿಗೆ ಗೊತ್ತೇ ಇರಲ್ಲ. ಯಜಮಾನ್ರು ಆವಾಗಲೇ ಗಾಡಿ ತಗೊಂಡು ಹೊರಗಡೆ ಹೋದ್ರು ಅಂತ ಕೆಲಸದವ್ರು ಹೇಳಿದಾಗ, ತಾತ ಹೋಗಮ್ಮ, ರಾಘುನ ಬೇಗ ಫೋನ್ ಮಾಡಿ ಕರೆಸು ಅಂತಾರೆ. ರಾಘು ತಂಗಿರಿಂದ ತಪ್ಪಿಸ್ಕೊಂಡು ಬಾತ್ರೂಮಿಗೆ ಬಂದು ಝಾನ್ಸಿ ಅಂತ ಪೆನ್ನಲ್ಲಿ ಬರ್ಕೊಂಡಿರೋದನ್ನ ಸೋಪು ಬ್ರಷ್ ಹಾಕಿ ಉಜ್ಜಿ ತೆಗಿತಿರ್ತಾನೆ. ಆಗ ತಂಗಿರಿಬ್ರು ಬಾತ್ರೂಮ್ ಡೋರ್ ಬಡಿತಾರೆ. ಬೇಗ ಬಾಗಿಲು ತೆಗಿಯಣ್ಣ, ಹೊರಗಡೆ ಬಾ, ಎಷ್ಟೊತ್ತು ಅಂತಾರೆ. ರಾಘು ಎಷ್ಟು ಉಜ್ಜಿದ್ರು ಕೈನಲ್ಲಿ ಬರ್ಕೊಂಡಿರೋದು ಹೋಗ್ತಾನೆ ಇರಲ್ಲ. ಅದೇ ಟೈಮ್ನಲ್ಲಿ ಝಾನ್ಸಿ ಫೋನ್ ಮಾಡ್ತಾಳೆ. ಎಲ್ಲಿದೆಯಾ ಅಂತ ಝಾನ್ಸಿಗೆ ಬಾತ್ರೂಮ್ನಲ್ಲಿ ಅಂತಾನೆ ರಾಘು. ಯಾವ ಬಾತ್ರೂಮಲ್ಲಿ ಅಂತಾಳೆ ಝಾನ್ಸಿ. ಅದಕ್ಕೆ ರಾಘು ನಮ್ಮನೆ ಬಾತ್ರೂಮ್ನಲ್ಲಿ ಮೇಡಮ್ ಅಂತಾನೆ. ಹೇಳ್ದೆ ಕೇಳದೆ ಯಾಕೋ ಹೋದೆ ಅಂತಾಳೆ ಝಾನ್ಸಿ. ಮೇಡಮ್ ಮೆಸೇಜ್ ಮಾಡಿದ್ದೀನಿ ನೋಡಿ ಅಂತಾನೆ. ಮೆಸೇಜ್ ಮಾಡಿದ್ರೆ ಸಾಕಾ, ಹೇಳೋದು ಬೇಡವಾ ಅಂತಾಳೆ ಝಾನ್ಸಿ. ಅಯ್ಯೋ ತುಂಬ ಕೆಲಸ ಇದೆ, ನಾಳೆನೇ ನನ್ನ ತಂಗಿ ಮದುವೆ ಮೇಡಮ್ ಅಂತಾನೆ. ಅರ್ಜೆಂಟ್ ಇದ್ರೆ ಅಪ್ಡೇಟ್ ಮಾಡು, ಈ ಥರ ವಾಯ್ಸ್ ರೈಸ್ ಮಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ ಅಂತಾಳೆ ಝಾನ್ಸಿ. ಅಲ್ಲೇ ಇದ್ಕೊಂಡು ಮಾತಾಡೋದೇನು ಬೇಕಾಗಿಲ್ಲ, ಇಲ್ಲಿ ಬಂದು ಪರ್ಮಿಷನ್ ತೊಗೊಂಡು ಹೋಗು, ಇಲ್ಲಿ ತಾತ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ, ಏನೇ ಹೇಳೋದಿದ್ರು ಇಲ್ಲಿ ಬಂದು ಹೇಳಿ ಸಾಯಿ ಅಂತಾಳೆ ಝಾನ್ಸಿ. ರಾಘು ಆಯ್ತು ಮೇಡಮ್, ಇನ್ನು ಅರ್ಧ ಗಂಟೆಯಲ್ಲಿ ಅಲ್ಲಿ ಬರ್ತೀನಿ ಅಂತಾನೆ. ಆಯ್ತು ಬೇಗ ಬಾ ಅಂತ ಕಾಲ್ ಕಟ್ ಮಾಡ್ತಾಳೆ ಝಾನ್ಸಿ. ತಾತ ಏನಮ್ಮ ಝಾನ್ಸಿ, ನಾನು ಅಲ್ಲಿ ಕಾಯ್ತಾ ಇದ್ದೀನಿ, ನೀನು ಇಲ್ಲಿ ನಿಂತ್ಕೊಂಡಿದೀಯಾ, ಏನಂತೆ, ಎಲ್ಲಿದ್ದಾನೆ ರಾಘು, ಬರ್ತಿದ್ದಾನಂತ ಅಂತ ಕೇಳ್ತಾರೆ. ಫ್ರೆಂಡ್ ಜೊತೆ ಕಾಫಿ ಕುಡಿಯೋಕೆ ಹೋಗಿದ್ದಾನೆ ತಾತ, ಇನ್ನು ಅರ್ಧ ಗಂಟೆಲಿ ಬರ್ತಾನೆ ಅಂತಾಳೆ ಝಾನ್ಸಿ. ಇಲ್ಲಿ ತಂಗಿರಿಬ್ರು ಬಾಗಿಲು ಜೋರಾಗಿ ಬಡಿತಾ ಹೊರಗಡೆ ಬಾ ಅಣ್ಣ ಅಂತ ಕರೀತಾರೆ. ಆದ್ರೆ ರಾಘು ಬಂದೆ ಬಂದೆ ಅಂತ ಕೈ ಉಜ್ಜುತ್ತಾನೆ ಇರ್ತಾನೆ. ತಂಗಿರಿಬ್ರು ಬಾತ್ರೂಮ್ ಡೋರ್ನ ತಳ್ಕೊಂಡು ಒಳಗಡೆ ಬಂದೇ ಬಿಡ್ತಾರೆ. ರಾಘು ಗಾಬರಿ ಆಗ್ಬಿಡ್ತಾನೆ. ಹಚ್ಚೆ ನೋಡಿದ್ರೆ ಅಂತ ಆತಂಕದಲ್ಲಿರ್ತಾನೆ. ನೊರೆ ತುಂಬಿಕೊಂಡಿರೋ ಕೈನ ಬಟ್ಟೆ ತಗೊಂಡು ಒರೆಸಿ ನೋಡ್ತಾಳೆ ತಂಗಿ. ಆದ್ರೆ ಕೈಯಲ್ಲಿ ಏನೂ ಇರದೇ ಇರೋದನ್ನ ನೋಡಿ ಸಮಾಧಾನ ಮಾಡ್ಕೊಂಡು ಹೊರಗಡೆ ಹೊರ್ತಾರೆ ತಂಗಿರಿಬ್ರು. ಈ ಕಡೆ ರಾಮಸ್ವಾಮಿ ಝಾನ್ಸಿ ತಾತಂಗೆ ಕಾಲ್ ಮಾಡಿ ಭೇಟಿ ಆಗ್ಲಿಕ್ಕೆ ಅಪಾಯಿಂಟ್ಮೆಂಟ್ ತಗೋತಿರ್ತಾನೆ. ಅವ್ರ ಹತ್ರ ಮಾತಾಡ್ತಿರೋದಕ್ಕೇನೆ ಅವನ ಹೆಂಡತಿ ಮತ್ತು ಮಗ ಖುಷಿಯಾಗಿರ್ತಾರೆ. ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಇವಾಗಲೇ ಅವ್ರ ಮನೆಗೆ ಹೋಗ್ಬೇಕು, ರೆಡಿಯಾಗಿ ಅಂತ ಅವರೆಲ್ಲ ಹೊರಡಕ್ಕೆ ರೆಡಿ ಆಗ್ತಾರೆ. ಈ ಕಡೆ ರಾಘು, ಚಿಕ್ಕಮ್ಮ ನಾನು ಒಂದು ಅರ್ಧ ಗಂಟೆ ಹೊರಗೆ ಹೋಗ್ಬರ್ತೀನಿ ಅಂತಾನೆ. ಏ ಈಗೇನು ಓಡಾಟ, ಸಂಜೆ ಹಳದಿ ಶಾಸ್ತ್ರ ಇದೆ ಅಂತಾಳೆ ಚಿಕ್ಕಮ್ಮ. ಗೊತ್ತು ಗೊತ್ತು, ಬೇಗ ಬರ್ತೀನಿ ಚಿಕ್ಕಮ್ಮ ಅಂತ ಹೊರಡ್ತಾನೆ. ತಂಗಿರಿಬ್ರು ಅಡ್ಡ ಸಿಗ್ತಾರೆ. ಓಹ್ ನೀವಿಲ್ಲೇ ಇದ್ದೀರಾ, ಹೇಳಿ ಏನೋ ಹೇಳ್ಬೇಕು ಅಂದ್ರಲ್ಲ ಅಂತಾನೆ. ಅದಕ್ಕೆ ಪಲ್ಲವಿ ನಿನ್ ಮೇಲೆ ಅನುಮಾನ ಪಟ್ಬಿಟ್ವಿ, ಸಾರಿ ಅಂತಾಳೆ. ಅದೇ ಕ್ಯಾಟ್ರಿಂಗ್ ಮಾಡ್ತಿರೋ ಫ್ರೆಂಡು ಬಂದು ತಲೆಯಲ್ಲಿ ಹುಳ ಬಿಟ್ಟು ಹೋಗ್ಬಿಟ್ಲು. ಮದುವೆ ಆದ ಹುಡುಗ ನಿಂತಾನೇ ಇದ್ದಾನೆ ಅಂತಿದ್ಲಲ್ಲ, ಇವತ್ತು ಮತ್ತೆ ಬಂದು ಹುಡುಗನ ಕೈ ಮೇಲೆ ಝಾನ್ಸಿ ಅಂತ ಹಚ್ಚೆ ಹಾಕಿಸ್ಕೊಂಡಿದ್ದಾನೆ. ಮದುವೆ ಮನೇಲಿ ಅದೇ ಚರ್ಚೆ ಆಗ್ತಿತ್ತು. ನೀವು ನಿಮ್ಮ ಅಣ್ಣನ ಕೈ ಒಂದ್ಸರಿ ಚೆಕ್ ಮಾಡಿ, ಹಚ್ಚೆ ಇದ್ರೆ ಅವನ ಮದುವೆ ಆಗಿದೆ ಅಂತ, ಹಚ್ಚೆ ಇಲ್ಲ ಅಂದ್ರೆ ಮದುವೆ ಆಗಿಲ್ಲ ಅಂತ ಹೇಳಿ ಹುಳ ಬಿಟ್ಟು ಹೋಗ್ಬಿಟ್ಲು. ನಿನ್ ಮೇಲೆ ಅನುಮಾನ ಪಟ್ಬಿಟ್ಟು ಸಾರಿ ಅಂತ ಕೇಳ್ತಾರೆ. ಆಯ್ತು ಆಯ್ತು ಪರವಾಗಿಲ್ಲ ಬಿಡಿ ಅಂತ ಹೇಳಿ ಹೊರಡ್ತಾನೆ ರಾಘು.
ಝಾನ್ಸಿ ಕೋಪದಲ್ಲಿ ಮನೆಯ ಹೊರಗಡೆ ಆ ಕಡೆ ಈ ಕಡೆ ಓಡಾಡ್ತಾ ರಾಘುಗೋಸ್ಕರ ಕಾಯ್ತಾ ಇರ್ತಾಳೆ. ರಾಘು ಬೈಕ್ನಲ್ಲಿ ಬಂದು ಗಾಡಿ ನಿಲ್ಲಿಸ್ತಾನೆ. ಝಾನ್ಸಿ ನೋಡಿ ಕೈ ಮೇಲಿನ ಹಚ್ಚೆ ಇಲ್ಲದೆ ಇರೋದು ನೆನಪಾಗಿ ಮತ್ತೆ ಬರ್ಕೊಂಡು ಬರ್ತಾನೆ. ನಾನು ನೋಡಿ ಬೈಕ್ ಹತ್ರ ನಿಂತ್ಕೊಂಡು ಏನೋ ಮಾಡ್ತಿದ್ದೆ ಅಂತಾಳೆ ಝಾನ್ಸಿ. ಹಚ್ಚೆ ಹಾಕೋತಿದ್ದೆ ಮೇಡಮ್ ಅಂತಾನೆ. ಫುಲ್ ತೋಳ್ ಶರ್ಟ್ ಅಲ್ವಾ, ತೋಳು ಇಳಿಸಿ ಬಟನ್ ಹಾಕೋ, ಸ್ವಲ್ಪ ಬುದ್ಧಿ ಓಡಿಸು ಅಂತಾಳೆ ಝಾನ್ಸಿ. ಚೆನ್ನಾಗಿ ಬೈದು ರಾಘುನ ತಾತನ ಹತ್ರ ಕರ್ಕೊಂಡು ಹೋಗ್ತಾಳೆ. ರಾಘು ಇನ್ನು ಎರಡು ದಿನ ನಾನು ಇರಲ್ಲ ತಾತ, ಕೆಲಸ ಇದೆ, ಅದನ್ನ ಮುಗಿಸ್ಬೇಕು ಅಂತ ತಾತನ ಹತ್ರ ಪರ್ಮಿಷನ್ ತಗೊಂಡು ಬಟ್ಟೆ ಪ್ಯಾಕ್ ಮಾಡ್ತೀನಿ ಅಂತ ಮೇಲೆ ಹೋಗ್ತಾನೆ. ಆಗ ಸರಿಯಾಗಿ ರಾಮಸ್ವಾಮಿ ಅಂದ್ರೆ ರಾಘು ಮದುವೆ ಆಗೋ ಅನಿತಾ ಅಪ್ಪ ಅಮ್ಮ ಬರ್ತಾರೆ. ತಾತ ಮತ್ತೆ ಝಾನ್ಸಿ ಅವರನ್ನ ಮಾತಾಡಿಸ್ತಾ ಕೂರ್ತಾರೆ. ರಾಘು ಮೇಲೆ ಬಟ್ಟೆ ಪ್ಯಾಕ್ ಮಾಡ್ತಿರುವಾಗ ಅನಿತಾ ಫೋನ್ ಮಾಡ್ತಾಳೆ. ಮದುವೆ ಮುಂಚೆ ಮಾತಾಡೋ ಹುಡುಗ ಹುಡುಗಿ ಥರ ಅವರು ಮಾತಾಡ್ಕೋತಾರೆ. ಅನಿತಾ, ನನಗೆ ಸರಿಯಾಗಿ ನಿದ್ದೆ ಬರ್ತಿಲ್ಲ, ಊಟ ಸೇರ್ತಿಲ್ಲ, ಮನ್ಸಲ್ಲೆಲ್ಲ ನೀವೇ ತುಂಬಿಕೊಂಡಿದ್ದೀರಾ, ಲವ್ you ಅಂತಾಳೆ. ರಾಘು ಲವ್ you to ಅಂತ ಕಾಲ್ ಕಟ್ ಮಾಡ್ತಾರೆ. ಒಳಗಡೆ ಅನಿತಾ ತಂದೆ ತಾಯಿ ಇನ್ವಿಟೇಷನ್ ಕೊಟ್ಟು ಮಾತಾಡ್ತಾ ಇರ್ತಾರೆ. ಸಂಬಂಧ ಎಲ್ಲಿದು, ನೀನ್ ಬಿಡು, ಒಳ್ಳೆ ಕಡೆ ಸಂಬಂಧನೇ ಹುಡುಕಿರ್ತೀಯ ಅಂತಾರೆ ತಾತ. ಎಲ್ಲಿ ಸರ್, ನಮ್ಮ ಮಗ ಅಂತ ಅವಕಾಶನೇ ಕೊಡ್ಲಿಲ್ಲ ನಮಗೆ, ಅವನೇ ಹುಡುಗಿ ಹುಡ್ಕೊಂಡಿದ್ದ, ನಮಗೆ ಹುಡುಗಿ ಇಷ್ಟ ಆದ್ಲು, ನಾವು ಮದುವೆ ಮಾಡ್ತಾ ಇದೀವಿ ಅಂತಾರೆ. ಹಾಗಾದ್ರೆ ಲವ್ ಕಮ್ ಅರೇಂಜ್ ಅನ್ನು ಅಂತಾರೆ ತಾತ. ನೋಡು ನಮ್ಮ ಝಾನ್ಸಿ ಕೂಡ ಅವಳ ಗಂಡನ ಅವಳೇ ಹುಡ್ಕೊಂಬಿಟ್ಲು ಅಂತಾರೆ ತಾತ.